Hello hi friends, welcome back to my channel. Friends, ಇವತ್ತಿನ ವೀಡಿಯೋಲಿ ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಬ್ರೈಡಲ್ ಸ್ಯಾರಿ ಕಲೆಕ್ಷನ್ಸ್ ನೋಡೋಣ. ಇವತ್ತು ನಾವು ನೋಡೋದೆಲ್ಲ ಕೂಡ ಕೈಮಗ್ಗದ ಸೀರೆಗಳಾಗಿರುತ್ತೆ, ಡೈರೆಕ್ಟ್ ಫ್ರಮ್ ವೀವರ್ಸ್ ಆಗಿರುತ್ತೆ ಆ್ಯಂಡ್ ಸಮಥಿಂಗ್ ನ್ಯೂ ಡಿಫ್ರೆಂಟ್ ಆಗಿರುವಂಥ ಕಲೆಕ್ಷನ್ಸ್ ಈ ವಿಡಿಯೋಲಿ ನಾನು ತೋರಿಸಿದ್ದೀನಿ. ಸೊ ವಿಡಿಯೋನ ಸ್ಟಾರ್ಟಿಂಗಿಂದ ಎಂಡ್ವರೆಗೂ ವಾಚ್ ಮಾಡಿ. ಈ ವಿಡಿಯೋಲಿ ನಾನು ಕಂಪ್ಲೀಟ್ ಡೀಟೇಲ್ಸ್ ಎಲ್ಲ ಕೂಡ ನಿಮ್ಗೆ ತೋರಿಸ್ಕೊಟ್ಟಿದ್ದೀನಿ. ಸೊ ವೀವರ್ಸ್ ಕಡೆಯಿಂದ ನೀವು ಪರ್ಚೇಸ್ ಮಾಡಿದರೆ ತುಂಬಾ ಬೆಸ್ಟ್ ಪ್ರೈಸಸಲ್ಲಿ ನಿಮಗೆ ಸ್ಯಾರಿ ಸಿಗುತ್ತೆ ಆ್ಯಂಡ್ ಕ್ವಾಲಿಟಿ ಆಗಲಿ ಡಿಸೈನ್ಸ್ ಆಗಲಿ the best ಇರುತ್ತೆ. ಎಲ್ಲನೂ ಸಿಲ್ಕ್ ಮಾರ್ಕ್ ಸರ್ಟಿಫೈಡ್ ಆಗಿರುತ್ತೆ. ಆ್ಯಂಡ್ ನಿಮಗೆ ನನ್ನ ಕಡೆಯಿಂದ ಹೋಗ್ತಾ ಇದ್ದೀರಾ ಅಂದರೆ ಫೈವ್ ಪರ್ಸೆಂಟ್ ಇನ್ಸ್ಟಂಟ್ ಡಿಸ್ಕೌಂಟ್ ಕೂಡ ಸಿಗುತ್ತೆ. ಆಲ್ರೆಡಿ ಅವ್ರ ಪ್ರೈಸಸ್ಸೇ ಲೈಕ್ ತುಂಬ ರೀಸನೇಬಲ್ ಇರುತ್ತೆ, ಯಾಕಂದರೆ ಇಲ್ಲಿ ಯಾವುದೇ ಥರ ಮೀಡಿಯೇಟರ್ಸ್ ಇರಲ್ಲ, ಮಧ್ಯ ವ್ಯಕ್ತಿಗಳಿರಲ್ಲ, ವೀವರ್ಸ್ ಟು ಕನ್ಸ್ಯೂಮರ್ಸ್. ಸೊ ಯಾವುದೇ ಥರ ನಿಮಗೆ ಎಕ್ಸ್ಟ್ರಾ ಚಾರ್ಜಸ್ ಏನು ಕೂಡ ಇರಲ್ಲ. ಡೈರೆಕ್ಟ್ ವೀವರ್ ಪ್ರೈಸಸಲ್ಲಿ ನೀವು ತೊಗೋಬೋದು. ಇವ್ರು ಬಂದ್ಬಿಟ್ಟು ಲೈಕ್ ಜನ್ರೇಷನ್ ಜನ್ರೇಷನಿಂದ ಇದೇ ಕೆಲಸ ಮಾಡ್ತಿದ್ದಾರೆ, ಲೈಕ್ ವೀವಿಂಗ್ ಕೆಲಸದಲ್ಲೇ ಇರೋದ್ರಿಂದ. ಸೊ ತುಂಬಾ ಡಿಸೈನ್ಸ್ ಆಗಲಿ ಕ್ವಾಲಿಟಿಗಳಾಗಲಿ ತುಂಬ ಇಂಪಾರ್ಟೆನ್ಸ್ ಕೊಡ್ತಾರೆ. ಸೊ that designs ಎಲ್ಲ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿರ್ತಾರೆ. ಇಲ್ಲಿ ತುಂಬ ಜನ ಕಸ್ಟಮರ್ಸ್ ಬಂದ್ಬಿಟ್ಟು ಲೈಕ್ ಫ್ಯಾಮ್ಲಿ ಫ್ಯಾಮ್ಲಿ ಜನ್ರೇಷನ್ ಜನ್ರೇಷನಿಂದನೂ ತೊಗೊಳ್ಳೋರಿದ್ದಾರೆ. ಆ್ಯಂಡ್ ಅವ್ರ ಫ್ಯಾಮ್ಲಿ ಒಂದ್ಸರಿ ಬಂದರೆ ಅವ್ರ ಫ್ರೆಂಡ್ಸ್ಗೆ ರಿಲೇಟಿವ್ಸ್ಗೆಲ್ಲ ಕೂಡ ಸಜೆಸ್ಟ್ ಮಾಡ್ತಾರೆ. ಸೊ ನೀವು ಕೂಡ ಒಮ್ಮೆ ವಿಸಿಟ್ ಮಾಡಿ. ಈಗ ನೀವು ನೋಡ್ತಿರೋದು ಬಂದ್ಬಿಟ್ಟು ಯಲಹಂಕ ಅಗ್ರಹಾರ ಬಡಾವಣೆ. So complete address Google map live location ಕೊಟ್ಟಿರ್ತೀನಿ. ಅಲ್ಲಿ ರೀಚ್ ಆಗಿದ ತಕ್ಷಣ ನಿಮ್ಗೆ ಈ ಥರ ಒಂದು ಬಿಲ್ಡಿಂಗ್ ಕಾಣಿಸುತ್ತೆ. ಅಲ್ಲಲ್ಲಿ ಬೋರ್ಡ್ಸ್ ಕೂಡ ಇಟ್ಟಿದ್ದಾರೆ, ದಿವಾಕರ್ ಕ್ರಿಯೇಷನ್ ಅಂತ ಇದೆ ನೋಡಿ ಶಾಪು. ಸೊ ಖಂಡಿತ ಒಂದ್ಸರಿ ವಿಸಿಟ್ ಮಾಡಿ. ಬನ್ನಿ ಈಗ ಕಲೆಕ್ಷನ್ಸ್ ನೋಡೋಣ.
ಸರ್ ನಮಸ್ತೆ.
ನಮಸ್ತೆ. ಆ, ನಾಡಿನ ಜನತೆಗೆ ಆ, ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮದುವೆ ಮತ್ತು ಶುಭ ಸಮಾರಂಭಗಳೇನಾದರೂ ಇದ್ದರೆ ಆದಷ್ಟು ದಿವಾಕರ್ ಕ್ರಿಯೇಷನ್ಸ್ಗೆ ಭೇಟಿ ಮಾಡಿ. ಯಾಕೆಂತಂದರೆ ನಾವು ಕಳೆದ ಸುಮಾರು ವರ್ಷಗಳಿಂದ ನಾವು ವೀವರ್ಸ್ ಆಗಿರ್ತೀವಿ.
ಹೌದು.
ವೀವರ್ಸ್ ಆಗಿ ನಾವು ದೊಡ್ಡ ದೊಡ್ಡ ಶೋರೂಮ್ಗಳಿಗೆ ಕೂಡ ನಾವು ಸಪ್ಲೈನ ಮಾಡ್ತಾಯಿದ್ದೀವಿ. ಇಲ್ಲಿ ಮದುವೆ ಮತ್ತು ಶುಭ ಸಮಾರಂಭಗಳಿಗೆ ನೀವು ತೊಗೊಳೋದ್ರಿಂದ ಆದಷ್ಟು ಅತಿ ಕಡಿಮೆ ಬೆಲೆಯಲ್ಲಿ, ಅಂದರೆ ನೇಕಾರರ ಬೆಲೆಯಲ್ಲಿ ಒಂದು ತಯಾರಿಕಾ ಬೆಲೆಯಲ್ಲಿ ಕೂಡ ನಾವು ಕೊಡ್ತಕ್ಕಂಥ ಪ್ರಯತ್ನ ನಾವು ಮಾಡ್ತಾಯಿದ್ದೀವಿ.
ಹ್ಞೂ
ಆದಷ್ಟು ತುಂಬ ಹೊಸ ಹೊಸ ಅಪ್ಡೇಟ್ಗಳನ್ನ ನಾನು ಕೊಡೋಕ್ಕೆ ಪ್ರಯತ್ನ ಪಡ್ತೀನಿ. ಯಾಕೆಂದರೆ ದಿವಾಕರ್ ಕ್ರಿಯೇಷನ್ ಅಂದ್ರೆ ಒಂದು ಸ್ಪೆಷಲ್ಲು. ಏನಾದರೂ ಕ್ರಿಯೇಷನ್ ನನ್ನ ಹೆಸರಲ್ಲೇ ಇದೆ ನೋಡಿ, ದಿವಾಕರ್ ಕ್ರಿಯೇಷನ್ಸ್.
ಹೌದು ಹೌದು ಹೌದು.
ಕ್ರಿಯೇಷನ್ಸ್ ಅಂದರೆ ಜನಗಳಿಗೆ ಏನಾದರೂ ಒಂದು ಹೊಸದನ್ನು ಕೊಡಬೇಕು ಅನ್ನೋದೇ ನಮ್ಮ ಉದ್ದೇಶ ಆಗಿರುತ್ತೆ. ಸೊ ಇವತ್ತು ರಿಸೆಪ್ಷನ್ಗೆ ಉಪಯೋಗಿಸ್ತಕ್ಕಂಥ ಸೀರೆಗಳನ್ನ ಕೆಲವು ತುಂಬ ಅಪ್ಡೇಟ್ ಇದೆ ವರ್ಷನ್ಸ್ಗಳು, ಅದನ್ನು ಕೆಲವು ನಾನು ತೋರಿಸ್ಕೊಡ್ತೀನಿ.
ಹ್ಞೂ ಹೌದು ಸರ್, ಈಗ ಇಲ್ಲಿ ಪಾರ್ಸಲ್ಸ್ ಎಲ್ಲ ರೆಡಿ ಆಗಿದೆಲ್ಲ, ಲೈಕ್ ಎಲ್ಲೆಲ್ಲ ಕಳಿಸ್ತೀರಾ ನೀವು ಇದೆಲ್ಲಾನು?
ನೋಡೋಣ ಮೇಡಮ್. ಹಾಂ, ಓಕೆ ಮೇಡಮ್, ಇದೆಲ್ಲ ನಮ್ಮ ಮಗ್ಗದಲ್ಲಿ ತಯಾರಾಗಿರ್ತಕ್ಕಂಥ ಸೀರೆಗಳು.
ಹ್ಞೂ
ಸೊ ಮಗ್ಗದಿಂದ ರಾ ಮೆಟೀರಿಯಲ್ ಬರುತ್ತೆ ನನಗೆ. ಸೊ ಅದೆಲ್ಲ ಏನಾಗುತ್ತೆ, ಬುಟ್ಟ ಕಟಿಂಗ್ ಮಾಡಿ ಫಿನಿಶಿಂಗ್ ಮಾಡಿಸಿ.
ಓಕೆ.
ಸೊ ಫಿನಿಶಿಂಗ್ ಅಂದರೆ ಅದರಲ್ಲೂ ಡಿಫ್ರೆಂಟ್ ಫಿನಿಶಿಂಗ್ನ ಮಾಡಿಸ್ತೀನಿ.
ಹ್ಞೂ ಓಕೆ.
ಫಸ್ಟು ಡೆಕೋ ಮಾಡಿಸಿ ಆಮೇಲೆ ಕ್ಯಾಲೆಂಡ್ರಿಂಗ್ ಮಾಡಿಸ್ತೀನಿ.
ಹ್ಞೂ ಹ್ಞೂ
ಇದೆಲ್ಲ ಆದಷ್ಟು ಪ್ಯೂರ್ ಸೀರೆಗಳಿದೆಲ್ಲ.
ಓಕೆ.
ಈ ಇದರಲ್ಲಿರೋ ಸೀರೆಗಳನ್ನೆಲ್ಲ ಏನಂದರೆ ಇದು ಮಗ್ಗದಲ್ಲೇ ರೆಡಿ ಆಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಮಗ್ಗದ ಮೇಲೆ ಪಾಲಿಷ್ ಮಾಡಿಸಿರೋದು. ಇದೆಲ್ಲ ಕೈ ಮಗ್ಗದ ಸೀರೆಗಳಿದು, ಮಗ್ಗದಲ್ಲೇ ಪಾಲಿಷ್ ಮಾಡಿಸಿರ್ತೀನಿ.
ಹ್ಞೂ ಹ್ಞೂ ಓಕೆ.
ಪವರ್ ಲೂಮ್ಸ್ಗಾದರೆ ಡೆಕೋ ಮಾಡಿಸಿ ಕ್ಯಾಲೆಂಡರ್ ಮಾಡಿಸಿ ಸಾಫ್ಟ್ ಮಾಡಿಸಿರ್ತೀನಿ, ಅದು ಕೂಡ ಚೆನ್ನಾಗಿರುತ್ತೆ ನೋಡಿ.
ಹ್ಞೂ ಹ್ಞೂ
ಇದೆಲ್ಲ ತುಂಬ ದೊಡ್ಡ ದೊಡ್ಡ ಶೋರೂಮ್ಗಳಿಗೆ ಹೋಗುವಂಥ ಪಾರ್ಸಲ್ಗಳಿದೆಲ್ಲ.
ಪಾರ್ಸಲ್ಸ್ ತುಂಬ ಪಾರ್ಸಲ್ಸ್ ಈ ಥರ ಹೋಗುತ್ತೆ.
ಸೊ ಇಲ್ಲೂ ಕೂಡ ಇದೆ ನೋಡಿ, ನೋಡಿ ಇಲ್ಲೂ ಇದೆ ಪಾರ್ಸಲ್ಗಳೆಲ್ಲ.
ಸೊ ನೀವು ನೋಡ್ಬೋದು. ಹ್ಞೂ ಹ್ಞೂ
ಇದೆಲ್ಲ ದೊಡ್ಡ ದೊಡ್ಡ ಶೋರೂಮ್ಗಳಿಗೆ ಹೋಗುವಂಥ ಪಾರ್ಸಲ್ಗಳು.
ಹ್ಞೂ
ಸೊ ಇಲ್ಲಿಗೆ ನೇರವಾಗಿ ಬಂದರೆ ನಿಮಗೆ ಯಾವುದೇ ರೀತಿಯ ಟ್ಯಾಕ್ಸ್ ಇನ್ಕ್ಲೂಡ್ ಆಗಿರೋದಿಲ್ಲ, ಜಿ ಎಸ್ ಟಿ ಇನ್ಕ್ಲೂಡ್ ಆಗಿರಲ್ಲ, ಆಗ ಜಿ ಎಸ್ ಟಿ ಇನ್ಕ್ಲೂಡ್ ಆಗಿರಲ್ಲ.
direct ಮಗ್ಗದಿಂದ ನೀವು ತೊಗೊತಾ ಇದ್ದೀರಾ.
ನೇಕಾರರಿಂದ ನೇರವಾಗಿ ನಿಮಗೆ ಮಾರಾಟ ಆಗೋದ್ರಿಂದ ಅತಿ ಕಡಿಮೆ ಬೆಲೆಗೆ ನಿಮಗೆ ಇಲ್ಲಿ ಸಿಗುತ್ತೆ. ಇನ್ನು ಗೋಡನಲ್ಲಿ ಕೂಡ ಈ ಥರ ಪಾರ್ಸಲ್ಗಳು ಪ್ಯಾಕ್ ಆಗಿದೆ, ಅದನ್ನು ಕೂಡ ಒಂದು ಸೆಕೆಂಡ್ ನಾನು ತೋರಿಸ್ತೀನಿ ಈಗ.
ಅದು ಅದು ಸಹ ತೋರ್ಸೋಣ ಸರ್. ಸೊ ಇಷ್ಟೊಂದು ಪಾರ್ಸಲ್ಸ್ ಇದೆ ನೋಡಿ. ಇದೆಲ್ಲ parcels every week sarees ready ಆಗಿದ ತಕ್ಷಣ ವೆಯ್ಟಿಂಗಲ್ಲಿ ಇರ್ತಾರೆ ಆ್ಯಕ್ಚುಲಿ ಸೇಲ್ ಮಾಡೋರಂತೂ ಅಲ್ವಾ.
ಹೌದು ಮೇಡಮ್,
ಸೊ ರೆಡಿ ಆಗಿದ ತಕ್ಷಣ ಈ ಥರ ಪಾರ್ಸಲ್ಸ್ ಮಾಡಿ ಕಳಿಸ್ತಾರೆ. ಸೊ ಖಂಡಿತ ಯಾರಿಗಾರು ಡೈರೆಕ್ಟ್ ನೇಕಾರ್ ಬೆಲೆಯಲ್ಲಿ ಬೇಕಾದ್ರೆ ಇಲ್ಲಿ ವಿಸಿಟ್ ಮಾಡ್ಬೋದು. ಎಲ್ಲ ಥರ ಸ್ಯಾರಿ ಸಿಗತ್ತೆ.
ಎಸ್, ಎಲ್ಲ ಥರ ಸ್ಯಾರಿ ಸಿಗುತ್ತೆ. ಮೈನ್ ಮದುವೆ ಮತ್ತು ಗೃಹ ಶುಭ ಸಮಾರಂಭಗಳಿಗೆ ಬರೀ ಫೈವ್ ಹಂಡ್ರೆಡ್ ರುಪೀಸಿಂದ ಸ್ಟಾರ್ಟ್ ಆಗಿ ಅಪ್ ಟು ಒನ್ ಲ್ಯಾಕ್ವರೆಗೂ ಎಲ್ಲ ಥರದ ಕಲೆಕ್ಷನ್ಸ್ಗಳು, ಅಂದರೆ ಮದುವೆಗೆ ಬೇಕಾಗಿರ್ತಕ್ಕಂಥ ಪ್ಯಾಕೇಜಸ್ ಏನಿದೆ ಎಲ್ಲ ಇಲ್ಲೇ ಸಿಕ್ಬಿಡುತ್ತೆ.
ಹೌದು
ನೋಡಿ ಇದೆಲ್ಲ ಏನಾಗುತ್ತೆ, ನಮ್ಮ ಮಗ್ಗದಲ್ಲೇ ರೆಡಿಯಾಗಿ ನಿಮ್ಗೆ ಅಲ್ಲೂ ತೋರಿಸಿದೆ ನಿಮಗೆ ನಮ್ಮ ಅಂಗಡಿಯಲ್ಲಿ.
ಹೌದು ಹ್ಞೂ ಹ್ಞೂ
ಸೊ ಇದು ಗೋಡನ್ ಇದು. ಸೊ ಇಲ್ಲೂ ಎಲ್ಲ ರೆಡಿಯಾಗಿ ನಾವು ಶೋರೂಮ್ಗಳಿಗೆ ಸಪ್ಲೈ ಮಾಡುವಂಥ ಕೆಲಸ ಮಾಡ್ತೀನಿ. ಆದಷ್ಟು ನೇಕಾರನ್ನ ಭೇಟಿ ಮಾಡಿ.
ಹೌದು
ಆದಷ್ಟು ಕರ್ನಾಟಕದ ಮೂಲೆ ಮೂಲೆಯಿಂದ ನನಗೆ ಎಲ್ಲ ಜನಗಳು ಸಪೋರ್ಟ್ ಮಾಡಿದ್ದೀರಾ. ನಿಮ್ಮ ಸಹಕಾರ ಹೀಗೆ ಇರಲಿ ಮುಂದಿನ ದಿನಗಳಲ್ಲಿ ಅಂತ ಕೂಡ ನಾನು ಕೇಳ್ಕೊತೀನಿ.
ಹೌದು.
ಮತ್ತೊಮ್ಮೆ ಎಲ್ರಿಗೂ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ರಿಗೂ ನಮಸ್ಕಾರ.
Thank you. So ತುಂಬ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್ ಬಂದಿದ್ದಂಗಿದೆ ಅಲ್ವಾ ಸರ್?
ನೋಡಿ, ತುಂಬ ಯೂನಿಕ್ ಕಲೆಕ್ಷನ್ಸ್ಗಳಿದೆಲ್ಲ.
ಹೌದು, ಕಲರ್ ಕಾಂಬಿನೇಷನ್ಸ್ ನೋಡಿ ಹೆಂಗಿದೆ ಅಂತ.
ಸೊ ರಿಸೆಪ್ಷನ್ಸ್ಗಂತೂ ಇದು ತುಂಬ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ
ಸೊ ಪ್ರತಿಯೊಂದು ಸೀರೆನ ಒಂದು ಓಪನ್ ಮಾಡಿ ತೋರಿಸ್ತೀನಿ, ನೋಡ್ಬೋದು.
ಸೊ ನಿಮ್ಗೆ ಡೀಟೇಲಿಂಗ್ ಗೊತ್ತಾಗತ್ತೆ. ಸೊ ಹೊಸ ಹೊಸ ಅಪ್ಡೇಟ್ಸ್ ಇವ್ರ ಹತ್ರ ಬರ್ತಾನೆ ಇರುತ್ತೆ. ಡಿಸೈನ್ಸ್ ಕೀಪ್ ಆನ್ ಚೇಂಜ್ ಆಗ್ತಾನೆ ಇರುತ್ತೆ ಅಲ್ವಾ sir?
Yes madam, ನೋಡಿ ಡಿಸೈನ್ಸ್ ನೋಡಿ ಹೇಗಿದೆ, ಲ್ಯಾವೆಂಡರ್ ಕಲರ್ ಮೇಲೆ ಡಿಸೈನ್ಸ್ ನೋಡಿ ಹೇಗಿದೆ.
Same designs ಇರಲ್ಲ. ಹ್ಞೂ ಹ್ಞೂ ಸೊ ಒಂಥರ ಜಾಮೆಟ್ರಿಕಲ್ ಡಿಸೈನ್ ಬಂದಿದೆ.
ಹೌದು, ಪಲ್ಲು ಒನ್ ಮೀಟ್ರ್ ಪಲ್ಲು ಇದೆ.
ಹ್ಞೂ
ಬ್ಲೌಸ್ ಕೂಡ ಅಷ್ಟೇ ತುಂಬ ಸಾಫ್ಟ್ ಇರುತ್ತೆ ಮೆಟೀರಿಯಲು.
ಹೌದು. ಆ್ಯಂಡ್ ಸ್ಯಾರಿ ಫ್ರೆಶ್ನೆಸ್ ನೀವು ನೋಡಬೇಕು.
ಹೌದು,
ಸೊ ಸ್ಯಾರೀಸ್ ಇವ್ರು ಸಪ್ಲೈ ಮಾಡೋ ಕಾರಣಕ್ಕೆ ಡೈಲಿ ಹೊಸ ಹೊಸ ಕಲೆಕ್ಷನ್ಸ್ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಸೊ ಸ್ಯಾರೀಸ್ ಅಂತೂ ನಿಮ್ಗೆ ಯೂನಿಕ್ ಡಿಸೈನ್ ಸಿಗ್ತಾ ಇರುತ್ತೆ ನೋಡಿ, ಹೊಸ ಹೊಸ ಡಿಸೈನ್ಸ್.
ನೋಡಿ ಯಾವ ಥರ ಇದೆ ಕಾಂಬಿನೇಷನ್ಸು.
ಸೇಮ್ ಡಿಸೈನ್ ಕಲರ್ ಇದು
ಸೊ ಇನ್ನೂ ಒಂದು ಕಲರ್ ಇದೆ ನೋಡ್ಬೋದು ಇದರಲ್ಲೇ.
ಬ್ಯೂಟಿಫುಲ್ ಆಗಿದೆ. ಸೊ ಇದನ್ನು ನೋಡಿ, ಡಿಫ್ರೆಂಟ್ ಕಲರ್ಸ್. ಆ್ಯಕ್ಚುಲಿ ರೆಗ್ಯುಲರ್ ನೀವು ನೋಡೋ ಕಲರ್ಸ್ ಇಲ್ಲ.
ಹೌದು,
ಸೊ ಪೇಸ್ಟಲ್ ಕಲರ್ಸ್ ಆ್ಯಂಡ್ ನಿಮಗೆ ಲುಕ್ ನೋಡೋಕ್ಕೆ ತುಂಬ ಚೆನ್ನಾಗಿದೆ.
ನಿಮಗೆ ಸಾಮಾನ್ಯವಾಗಿ ಎಲ್ಲ ಕಡೆ ನೋಡಿರ್ತಕ್ಕಂಥ ಕಲರ್ಸ್ಗಳೇ ನೋಡ್ತಾ ಇರ್ತೀರಾ.
ಹ್ಞೂ
ಸೊ ದಿವಾಕರ್ ಕ್ರಿಯೇಷನ್ಸಲ್ಲಿ ಮಾತ್ರ ಈ ಥರ ಲೇಟೆಸ್ಟ್ ಕಲರ್ಸ್ ಕಾಂಬಿನೇಷನ್ಸ್ಗಳನ್ನ ನೋಡ್ಬೋದು.
ಹೌದು.
ನೋಡಿ ಇದೆಲ್ಲ ಆದಷ್ಟು ಪೆನ್ಸಿಲ್ ವರ್ಕ್ ಹಾಕಿರುತ್ತೆ ನೋಡಿ, ಎಷ್ಟು ಯೂನಿಕ್ ಇದೆ ನೋಡಿ.
ಓಕೆ. ಹ್ಞೂ ಹ್ಞೂ
ಎಲ್ಲ ಸ್ಮಾಲ್ ಸ್ಮಾಲ್ ಮೈನ್ಯೂಟ್ ವರ್ಕ್ ಇದೆ.
ಸೊ ಆ್ಯಕ್ಚುಲಿ ಹತ್ರದಿಂದ ತೋರಿಸ್ತಾ ಇದ್ದೀನಿ, ಡಿಸೈನ್ಸ್ ನೀಟಾಗಿ ನಿಮ್ಗೆ ಕಾಣಿಸ್ಲಿ ಅಂತ. ಸೊ ಈ ಥರ ಯುನೀಕ್ ಪ್ಯಾಟರ್ನ್ಸ್ ಬೇಕು ಅಂತ ಅಂದರೆ ನೀವು ಇಲ್ಲಿ ವಿಸಿಟ್ ಮಾಡ್ಬೋದು. ಸ್ಟಾರ್ಟಿಂಗ್ ಏನು ರೇಂಜಿಂದ ಬ್ರೈಡಲ್ ಕಲೆಕ್ಷನ್ ಸ್ಟಾರ್ಟ್ ಆಗುತ್ತೆ ಸರ್ ನಿಮ್ಮಲ್ಲಿ?
ಮೇಡಮ್ ಬ್ರೈಡಲ್ ನಮ್ಮ ಹತ್ರ ಟ್ವೆಲ್ ತೌಸಂಡಿಂದೆಲ್ಲ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಟ್ವೆಲ್ ತೌಸಂಡಿಂದ ಸ್ಟಾರ್ಟ್ ಆಗಿ ನಿಮಗೆ ಅಪ್ ಟು ಒನ್ ಲ್ಯಾಕ್ವರೆಗೂ ಇದೆ ನಮ್ಮ ಹತ್ರ ಕಲೆಕ್ಷನ್ಸ್ಗಳು.
ಬರೀ ಟ್ವೆಲ್ ತೌಸಂಡಿಂದ ಇದೆ. ಹ್ಞೂ ವಾವ್,
ನೋಡಿ ಎಲ್ಲ ಈ ಥರ ಯೂನಿಕ್ ಕಲೆಕ್ಷನ್ಸ್ಗಳು, ಡಿಫ್ರೆಂಟ್ ಕಲೆಕ್ಷನ್ಸ್ಗಳಿರುತ್ತೆ.
ಸಮಥಿಂಗ್ ಡಿಫ್ರೆಂಟ್ ನ್ಯೂ. ಹೌದು.
ಎಲ್ಲ ಎಲ್ಲ ಸೆಲೆಬ್ರಿಟಿಗಳು ಯೂಸ್ ಮಾಡ್ತಕ್ಕಂಥ ಕಲೆಕ್ಷನ್ಸ್ಗಳು ನಮ್ಮ ಹತ್ರ ಸಿಗುತ್ತೆ.
ಹ್ಞೂ ಹ್ಞೂ ಕಲೆಕ್ಷನ್ಸ್ ಹೌದು. ಹ್ಞೂ
ಸೊ ಏನಾದರೂ ಸ್ಪೆಷಲ್ ಬೇಕು ಅಂತ ಸಾಕಷ್ಟು ಜನ ಈಗಿನ ಕಾಲದಲ್ಲಿ ಹೆಣ್ಮಕ್ಳು ಹುಡುಕ್ತಾ ಇರ್ತಾರೆ.
ಹ್ಞೂ ಹ್ಞೂ
ಸೊ ದಯವಿಟ್ಟು ದಿವಾಕರ್ ಕ್ರಿಯೇಷನ್ನ ಭೇಟಿ ಮಾಡಿ, ತುಂಬ ಯೂನಿಕ್ ನೋಡಿ.
ಸೊ ಇದು ನೋಡಿ, ವೀವಿಂಗ್ಸ್ ಆ್ಯಕ್ಚುಲಿ ರೆಗ್ಯುಲರ್ ನೋಡೋ ಥರ ವೀವಿಂಗ್ಸ್ ಯಾವುದೂ ಇಲ್ಲ.
ನೋಡಿ
ಸೊ ಇದೆಲ್ಲ ನೀವು ನೋಡೋದು ಯುನೀಕ್ ಪ್ಯಾಟರ್ನ್ಸ್, ರೆಗ್ಯುಲರ್ ಮೋಟಿವ್ಸ್ ಯಾವುದೂ ಇಲ್ಲ ಇಲ್ಲಿ.
ಸೊ ನೆಕ್ಸ್ಟ್ ಕಲರ್ ನೋಡಿ.
ನೋಡಿ.
ಸೊ ಇದು ಸಹ ಸಮಥಿಂಗ್ ಡಿಫ್ರೆಂಟ್ ಕಲರೇ ಇದೆ, ಒಂಥರ ಪೀಚ್ ಆ್ಯಂಡ್ ಪಿಂಕ್ ಕಲರ್ಸಲ್ಲಿ. ಸೊ ಇದೆಲ್ಲ ರಂಕಟ್ ಸ್ಟೈಲಲ್ಲಿ ನಾವು ನೋಡ್ತೀವಲ್ಲ ಸರ್, ಆ ಥರ ವೀವಿಂಗ್ಸ್ ಆಗಿದೆ ಅಲ್ವಾ?
ಹೌದು, ಯಾವುದು madam?
So different different colours weaving ಇದೆಲ್ಲ ಮಾಡೋದು ಮಾಸ್ಟರ್ ವೀವರ್ಸಿಂದ ಮಾತ್ರ ಆಗೋದು.
ಹೌದು,
ಸೊ ನಾರ್ಮಲ್ ಆಗಿ ಆಗಲ್ಲ ಇದು.
ನೋಡ್ಬೋದು. ರಿಸೆಪ್ಷನ್ಗಳಂತೂ ತುಂಬ ಚೆನ್ನಾಗುತ್ತೆ.
ಹೌದು,
ಸಾಕಷ್ಟು ಜನ ಕಾಮನ್ ಆಗಿ ರೆಡ್ಡು, ರಾಮ ಗ್ರೀನು ಎಲ್ಲ ಬ್ರೆಡ್ ತುಂಬ ಜನ ನೋಡಿರ್ತೀರ, ಕಾಮನ್ ಅನ್ಸ್ಬಿಟ್ಟಿರುತ್ತೆ.
ಪಿಂಕು. ಹೌದು.
ಸ್ಪೆಷಲ್ ಇದೆಲ್ಲ, ವೆರಿ ಸ್ಪೆಷಲ್ಲು.
ಹ್ಞೂ ಹ್ಞೂ
ಸೊ ಈ ಥರ ಸ್ಪೆಷಲ್ ಏನಾದರೂ ಸಿಗುತ್ತೆ ಅಂದರೆ ಯಲಹಂಕ ಅಗ್ರಹಾರ ಬಡಾವಣೆಯಲ್ಲಿ ದಿವಾಕರ್ ಕ್ರಿಯೇಷನಲ್ಲಿ ಖಂಡಿತವಾಗ್ಲೂ ನಿಮಗೆ ಒಳ್ಳೊಳ್ಳೆ ಕಲೆಕ್ಷನ್ಸ್ ಕೂಡ ನಾನು ಕೊಡ್ತೀನಿ.
ಸರಿ, ಇದು ಬ್ಯೂಟಿಫುಲ್ ಆಗಿದೆ. ಹ್ಞೂ ಸೊ ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ.
ನಂಬರ್ ಒನ್ ಶಾಪ್ ಅಂತಲೇ ಆದಷ್ಟು ನಮ್ಮನ್ನ ಕನ್ಸಿಡರ್ ಮಾಡ್ತಾ ಇದ್ದಾರೆ.
ಹೌದು ಸರ್, ಹೌದು.
ಸೊ ಅದಕ್ಕೋಸ್ಕರ ಎಲ್ಲರೂ ಕೂಡ ಎಲ್ರಿಗೂ ನಾನು thanks ಕೂಡ ಹೇಳಕ್ಕೆ ಬಯಸ್ತೀನಿ.
ಸೊ ತುಂಬ ಜನ ಇಷ್ಟಪಟ್ಟು ಅವ್ರ ಫ್ಯಾಮ್ಲಿ ಫ್ರೆಂಡ್ಸ್ಗೂ ಸಜೆಸ್ಟ್ ಮಾಡ್ತಿದ್ದಾರೆ.
ಹೌದು ಹೌದು,
ಸೊ ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ನಾವು ಆಲ್ರೆಡಿ ನಿಮಗೆ ರೇಂಜ್ ಕೂಡ ಹೇಳಿದ್ದೀವಿ, ಈ ರೇಂಜಲ್ಲಿ ನಿಮಗೆ ಸ್ಯಾರಿ ಸಿಗತ್ತೆ ಅಂತ.
ನೋಡಿ
ಸೊ ನೋಡಿ, ಇದೆಲ್ಲ ನಿಮಗೆ ಡಿಫ್ರೆಂಟ್ Concept actually.
ತುಂಬ ಯೂನಿಕ್ ಇರುತ್ತೆ. ನಮ್ಮ ವಿಳಾಸ ಯಲಹಂಕ ಅಗ್ರಹಾರ ಬಡಾವಣೆ, ನಿಯರ್ ಗೌರ್ಮೆಂಟ್ ಸ್ಕೂಲ್, ಕೋಗಿಲು ರಸ್ತೆಯಿಂದ ಸ್ವಲ್ಪ ಮುಂದಕ್ಕೆ ಬರಬೇಕಾಗತ್ತೆ.
ಹ್ಞೂ ಹೌದು.
ಇಲ್ಲಿ ನಿಯರ್ ಗೌರ್ಮೆಂಟ್ ಸ್ಕೂಲ್ ಆಗಿರುತ್ತೆ.
ಸೊ ನಿಮಗೆ complete address, Google map, live locations ಎಲ್ಲ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ.
S,
ಸಪೋಸ್ ಗೊತ್ತಿಲ್ಲ ಅಂದರೆ ಕಾಲ್ ಮಾಡಿಕೊಂಡು ವಿಸಿಟ್ ಮಾಡಿ.
ಕಾಲ್ ಮಾಡಿ ನೋಡಿ.
ಸೊ ಇದೆಲ್ಲ ನೋಡಿ, ನಿಜ ಚೆನ್ನಾಗಿದೆ ಸರ್.
ಡಿಸೈನ್ಸ್ ನೋಡಿ, ತುಂಬ ಯೂನಿಕ್ ಇದೆ ಇದೆಲ್ಲ.
ಸೊ ಯಾವುದೇ ಥರ ಲೈಕ್ ಫಿಗರ್ ಮೋಟಿವ್ಸು ಇಲ್ಲ. ಕೆಲವೊಬ್ರು ಕೇಳ್ತಿರಲ್ಲ ಲೈಕ್ ಪೀಕಾಕ್ಸ್ ಎಲ್ಲ ಬೇಡ, ಎಲಿಫೆಂಟ್ಸ್ ಬೇಡ, ಇದರಲ್ಲಿ ಯಾವುದೇ ಆ ಥರ ಆ ಥರ ಯೂಸ್ ಮಾಡಿಲ್ಲ ಇವರು, ಡಿಫ್ರೆಂಟಾಗಿ ಯೂಸ್ ಮಾಡಿದ್ದಾರೆ.
ಎಸ್, ಹೌದು
ಕಲರ್ಸ್ ಅಂತೂ ತುಂಬ ಚೆನ್ನಾಗಿದೆ, I treat ಥರ. ಸರ್ ಇದು ಸಖತ್ತಾಗಿದೆ, ಮೋಸ್ಟ್ ಟ್ರೆಂಡಿಂಗ್ ಕಲರ್ ನೋಡಿ.
ನೋಡಿ. ಸೊ ಮತ್ತೆ ಫಸ್ಟ್ ಟೈಮ್ ಯಾರಾದರೂ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ Divakar Creations, D I V A K R ಅಂತ ಟೈಪ್ ಮಾಡಿ.
ಹೌದು. ಹ್ಞೂ ಹ್ಞೂ
ಆದಷ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಮತ್ತು ಹತ್ತು ಜನಕ್ಕೆ ಶೇರ್ ಮಾಡಿ.
ಹೌದು ಸರ್, ಚಾನಲ್ ಇದೆ. ಹ್ಞೂ ಹ್ಞೂ
ಶೇರ್ ಮಾಡಿ ಅಂತ ಯಾಕೆ ಹೇಳ್ತೀನಿ ಅಂದರೆ, ಎಷ್ಟೋ ಜನ ನೋಡಿ ಸುಮ್ಮನೆ ಆಗಿ ಹೋಗ್ತೀರಾ.
ಹ್ಞೂ
ನಿಮ್ಮ ರಿಲೇಷನ್ಸ್ಗಳಿಗೆ ಎಲ್ಲೋ ಸುಮ್ಮನೆ ರಿಟೇಲ್ ಶೋರೂಮ್ಗಳಿಗೋ ಎಲ್ಲೋ ಒಂದು ಕಡೆ ಹೋಗಿ ತೊಗೊಳ್ಳೋಂಥ ಕೆಲಸ ಆಗಿರುತ್ತೆ. ಸೊ ಇಂಥ ಕಲೆಕ್ಷನ್ಸ್ಗಳನ್ನ ನೋಡಿರೋದಿಲ್ಲ ಅವರು.
ಹೌದು
ಸೊ ನೀವು ನೋಡಿ ಅಟ್ಲೀಸ್ಟು ನಿಮ್ಮ ರಿಲೇಟಿವ್ಸ್ಗಳಿಗೋ ಫ್ರೆಂಡ್ಸ್ಗಳಿಗೋ ಈ ಥರ ಶೇರ್ ಮಾಡಿದ್ರೆ ನಮ್ಮಂಥ ನೇಕಾರರಿಗೆ ನಿಜವಾಗ್ಲೂ ತುಂಬ ಒಂದು ಹೆಲ್ಪ್ ಮಾಡ್ದಂಗೆ ಆಗುತ್ತೆ, ಮತ್ತು ನಮ್ಮಂಥ ನೇಕಾರನ್ನ ಬೆಳೆಸ್ದಂಗೆ ಆಗುತ್ತೆ.
ಹೌದು, ಹಂಡ್ರೆಡ್ ಪರ್ಸೆಂಟ್. ಹ್ಞೂ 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 ಹಂಡ್ರೆಡ್ ಪರ್ಸೆಂಟ್
ಅದು ನಿಮ್ಮ ಎಸ್,
ಅವ್ರಿಗೂ ಸಪೋರ್ಟ್ ಆಗತ್ತೆ, ಕಡಿಮೆ ಬೆಲೆಯಲ್ಲಿ ಸ್ಯಾರಿ ಸಿಗ್ದಂಗೆ ಆಗತ್ತೆ.
ಸೊ ಅವ್ರಿಗೂ ಕೂಡ ನಮ್ಮಿಂದ ಹೆಲ್ಪ್ ಆಗುತ್ತೆ, ಒಳ್ಳೆ ಜಾಗ ಸಿಗುತ್ತೆ, ನಮ್ಮಂಥ ನೇಕಾರರ ಜಾಗ ಸಿಗುತ್ತೆ, ತುಂಬ ಹೆಲ್ಪ್ ಆಗುತ್ತೆ, ಇಲ್ಲಿ ತುಂಬ ಹೆಲ್ಪ್ಫುಲ್ ಆಗುತ್ತೆ ನಮ್ಮಂಥ ನೇಕಾರರಿಗೆ.
ಹ್ಞೂ ಹ್ಞೂ ಹೌದು. ಸೊ ಬ್ಯೂಟಿಫುಲ್ ಆಗಿದೆ.
ಆದಷ್ಟು ಈಗಲೂ ಹೇಳ್ತಾ ಇದ್ದೀನಿ, ನಮ್ಮಂಥ ನೇಕಾರರಿಗೆ ಆದಷ್ಟು ಸಪೋರ್ಟ್ ಮಾಡಿ.
ಹ್ಞೂ
ನಿಮ್ಮ ಸಹಕಾರ ಯಾವಾಗಲೂ ನಮ್ಮ ನೇಕಾರರ ಮೇಲೆ ಹೀಗೆ ಇರಲಿ. ಮತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸಾಕಷ್ಟು ಜನ ನಮ್ಮ ಹತ್ರ ಬಂದು ಸೀರೆಗಳು ತೊಗೊಂಡೋಗಿದ್ದೀರಾ. ಎಲ್ರಿಗೂ ಕೂಡ ನಾನು ತುಂಬ ಥ್ಯಾಂಕ್ಸ್ನ ಹೇಳ್ತೀನಿ.
ಹೌದು.
ಹೀಗೆ ನಿಮ್ಮ ಸಹಕಾರ ಇರಲಿ. ಎಲ್ರಿಗೂ ನಮಸ್ಕಾರ. Thank you.
Thank you, thank you so much.